ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
order copy ಭಿಕ್ಷೆ ಬೇಕು, order copy ಭಿಕ್ಷೆ ಬೇಕು,
ಬೇಕೇ ಬೇಕು. ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು, ಕೊಡಲೇಬೇಕು.
order copy ಭಿಕ್ಷೆ ಬೇಕು, ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು,
order copy ಕೊಡ್ಲೇಬೇಕು, ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು,
ಭಿಕ್ಷೆ ಕೊಡ್ಲೇಬೇಕು, order copy ಭಿಕ್ಷೆ ಕೊಡ್ಲೇಬೇಕು.
ಗೃಹ ಮಂತ್ರಿಗಳೇ ನಮಗೆ ಕೊಡಲೇಬೇಕು.
ಫೋರ್ not ಭಿಕ್ಷೆ ಕೊಡ್ಲೇಬೇಕು, order copy ಕೊಡ್ಲೇಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. Sir,
We want, we want, we want.
Sir ಇಲ್ಲಿ ಯಾರಿದ್ದೀರಾ? ಪೊಲೀಸ್ ಇನ್ಚಾರ್ಜ್ ಯಾರಿದ್ದೀರಾ ಸರ್? ಇಲ್ಲಿ ಇನ್ಸ್ಪೆಕ್ಟರ್ ಯಾರು ಸರ್?